ಪತ್ರಿಕಾಗೋಷ್ಠಿಯಲ್ಲಿ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆಯ ಪರಿಶಿಷ್ಟ ಜಾತಿ ಪಂಗಡಗಳ ನೌಕರರ ಅಧಿಕಾರಿಗಳ ಸಂಘದ ಅಧ್ಯಕ್ಷರಾದಂಥ ಸುರೇಶ್ ಕುಮಾರ್ ಅವರಿದ್ದಾರೆ, ಅವರು ಸ್ವಾಗತ ಮಾಡ್ತೀವಿ. ಅದೇ ರೀತಿ ಕರ್ನಾಟಕ ರಾಜ್ಯ ಸರ್ಕಾರಿ SC/ST ನೌಕರರ ಸಮನ್ವಯ ಸಮಿತಿಯ ರಾಜ್ಯ ಅಧ್ಯಕ್ಷರಾದಂಥ ಡಿ ಶಿವಶಂಕರ್ ಅವರಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಮಾಡ್ತಾ ಇದ್ದೀನಿ. ಮತ್ತು ಈ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಜಿಲ್ಲೆಯ PDO ಸಂಘದ ಪ್ರಥಮ ಅಧ್ಯಕ್ಷರಾದಂಥ, ಸಂಸ್ಥಾಪಕ ಅಧ್ಯಕ್ಷರಾದಂಥ ರಮೇಶ್ ಅವರಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಮಾಡ್ತಾ ಇದ್ದೀನಿ. ಮತ್ತು ನಾನು ಕರ್ನಾಟಕ ರಾಜ್ಯ ಸರ್ಕಾರಿ SC/ST ನೌಕರರ ಸಮನ್ವಯ ಸಮಿತಿಯ ಹಿರಿಯ ಉಪಾಧ್ಯಕ್ಷರಾದಂಥ ಆರ್ ಮೋಹನ್ ಅವರು ಇದ್ದೀನಿ. ನಿಮ್ಮೆಲ್ಲರಿಗೂ ಈಗ ಈ ಜಂಟಿ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಸಮನ್ವಯ ಸಮಿತಿಯ ಅಧ್ಯಕ್ಷರಾದಂಥ ಡಿ ಶಿವಶಂಕರ್ ಅವರು ಮಾತಾಡಬೇಕಂತ ಕೇಳ್ಕೊಳ್ತೀನಿ.
ಅಥವಾ ಕೋಮು ಭಾವನೆ ಬಿತ್ತುವಂಥದ್ದು, what ever, ಪ್ರೈವೇಟ್ನವರು ಅವ್ರು ಪ್ರೈವೇಟಲ್ಲಿ ಏನಾದ್ರು ಮಾಡ್ಕೊಳ್ಳಿ, ಗೌರ್ಮೆಂಟ್ ಇನ್ಸ್ಟಿಟ್ಯೂಷನ್ಗಳಲ್ಲಿ ಮಾಡುವಾಗ ಸರ್ಕಾರದ ಒಂದು ನಿಯಂತ್ರಣ ಇರಬೇಕು. ಇಲ್ಲಾಂದ್ರೆ ಏನಾಗ್ತದೆ ಅಂದರೆ ಬೇಕಾಬಿಟ್ಟಿ ಆಗ್ಬಿಡ್ತದೆ ಅಂತ ಹೇಳ್ಬಿಟ್ಟು ಒಂದು ಏನು ಮುಖ್ಯಮಂತ್ರಿಗಳಿಗೆ ಪತ್ರಿಕೆಯನ್ನು ಕೊಟ್ಟರು, ಪತ್ರವನ್ನು ಬರೆದಿದ್ರು. ಅದಕ್ಕೆ ಸಂಬಂಧಪಟ್ಟಂತೆ ತೀವ್ರವಾದಂಥ ಚರ್ಚೆನ ಆಗ್ತದೆ. ಇದಕ್ಕೆ ನಾವು ಎಂಪ್ಲಾಯೀಸ್ ಅಸೋಸಿಯೇಷನ್ ಆಗು ಕೂಡ ಯಾಕೆ ಸಪೋರ್ಟ್ ಮಾಡ್ತಿದ್ದೀವಿ ಅಂದರೆ, ಪ್ರಿಯಾಂಕ್ ಖರ್ಗೆ ಅವರು ಗ್ರಾಮೀಣಾಭಿವೃದ್ಧಿ ಮಂತ್ರಿಗಳು ಅಂತ ಬೆಂಬಲಿಸ್ತಾ ಇಲ್ಲ ಅಥವಾ ಸರ್ಕಾರದ ಪ್ರತಿನಿಧಿ ಅಂತ ಅಲ್ಲ. ಇವತ್ತಿನ ಕಾಲಮಾನದಲ್ಲಿ ಶೋಷಿತ ಸಮುದಾಯಕ್ಕೆ ಒಬ್ಬ ಕ್ರಿಯಾಶೀಲವಾಗಿರುವಂಥ ಮತ್ತು ಸಮಾಜದ ಬಗ್ಗೆ ಅಪಾರವಾದ ಕಳಕಳಿ ಇರುವಂಥ, ಸಂವಿಧಾನ ಉಳಿವಿಗಾಗಿ ಅಪಾರವಾದಂಥ ಕಳಕಳಿ ಮೀಸಲಾತಿ ಪಡೆದ ನೌಕರರಾಗಿ, ಯಾಕೆಂದ್ರೆ ನೌಕರರು 60 ವರ್ಷ ಆದ್ಮೇಲೆ ನೌಕರಿ ಮುಗೀತದೆ, ಮುಗಿದಾದ್ಮೇಲೆ ನಾವು ಸಮಾಜದ ಜೀವಿಗಳೇ ಆಗ್ತೀವಿ. ಅಂದರೆ ಪ್ರಿಯಾಂಕ್ ಖರ್ಗೆ ಅವ್ರು ಬಯಸ್ತಾ ಇರುವಂಥ ನಾಗರಿಕ ಸಮಾಜದ ಪ್ರತಿಪಾದಕರಾಗಿ ನಾವು ಕೂಡ ಇದಕ್ಕೆ ಬೆಂಬಲಿಸಬೇಕು ಅಂತೇಳಿ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿರುವಂಥದ್ದು. ನಮಗೆ ಒಂದು ಆಶ್ಚರ್ಯ ಕಾಡ್ತಾ ಇದೆ ಇವತ್ತು. ಯಾಕೆಂದ್ರೆ ಪ್ರಿಯಾಂಕ್ ಖರ್ಗೆ ಅವರು ಅವರೇನು ಸುಮ್ಮನೆ ಹೇಳ್ತಾ ಇಲ್ಲ, ಅವರು ಇದ್ಯಾಕೆ ಈ ಥರ ಉಲ್ಬಣ ಆಗ್ತಾ ಇದೆ ಅನ್ನೋದು ನಮಗೆ ಗೊತ್ತಾಗ್ತಿಲ್ಲ. ಇವತ್ತೇನಾಗ್ತಾ ಇದೆ, ಯಾವುದೋ ಒಂದು ಧರ್ಮ ಒಂದು ಸಂಘದವರು ಮಾತ್ರ ಸಾರ್ವಜನಿಕ ಶಾಲಾ ಕಾಲೇಜಲ್ಲಿ ಮಾಡ್ತಾ ಇರೋದೇನಾಗ್ತಾ ಇದೆ, ಎಲ್ಲೋ ಒಂದ್ ಕಡೆ ಒಂಥರ ಸಾಮಾಜಿಕ ಸ್ವಾಸ್ಥ್ಯ ಕೆಡ್ತಾ ಇದೆ ಅಂತ ಹೇಳೋದಷ್ಟೇ ಅವ್ರ ಉದ್ದೇಶ ಆಗಿತ್ತು. ಆದ್ರೆ ಅವ್ರನ್ನ ಅದನ್ನ ಸಕಾರಾತ್ಮಕವಾಗಿ ಪರಿಗಣಿಸ್ತೇನೆ. ಸರ್ಕಾರ ಆರೋಗ್ಯಕರವಾಗಿ ಅಥವಾ ಈ ಜನಪ್ರತಿನಿಧಿಗಳು ಆರೋಗ್ಯಕ್ಕೆ ಪರಿಗಣಿಸ್ತೇನೆ. ಕೆಲವರು ಕೋಮು ಭಾವನೆ ಬಿತ್ತುವಂಥವ್ರು, ಮತಾಂಧತೆಯನ್ನು ಬಿತ್ತುವಂಥವ್ರು, ಧರ್ಮಾಂಧತೆಯನ್ನು ಬಿತ್ತುವಂಥವ್ರು ಬಳಕೆ ಮಾಡುವಂಥದ್ದು ಕೂಡ ಒಂದು ತೀವ್ರ ಖಂಡನೀಯ ಅಂತೇಳಿ ನಮ್ಮ ಎರಡು ಸಂಘಟನೆಗಳು ಅಷ್ಟೇ ಅಲ್ಲ, ಸಮಸ್ತ ತಳ ಸಮುದಾಯ, ಸಮಸ್ತ ನೌಕರರು ಕೂಡ ತೀವ್ರವಾಗಿ ಪತ್ರಿಕಾಗೋಷ್ಠಿಯನ್ನು ನಾವು ಖಂಡಿಸ್ತಾ ಇದ್ದೀವಿ. ಯಾಕೆಂದ್ರೆ ಅವರು ಹೇಳಿರುವಂಥದ್ದು ಸಂವಿಧಾನಬದ್ಧವಾಗಿ ಹೇಳಿರುವಂಥದ್ದು. ಇವತ್ತು ಯಾರೇ ಆಗ್ಲಿ ಯಾವುದೋ ಒಂದು ಶಾಲೆಯಲ್ಲಿ ಹೋಗ್ಬಿಟ್ಟು ಗ್ರೌಂಡಲ್ಲಿ ಹೋಗ್ಬಿಟ್ಟು ಈ ಬೇಕಾಬಿಟ್ಟಿ ಮಾಡಕ್ಕೆ ಅವಕಾಶ ಇಲ್ಲ ಸಂವಿಧಾನದಲ್ಲಿ. ಅದನ್ನ ಅವ್ರು ಹೇಳಿದ್ದಾರೆ ಹೊರತು ಅದನ್ನ ಇದಾಗಿ ತಗೊಳ್ದೇನೆ ಈ ಒಂಥರ ಅವಹೇಳನಕಾರಿ ಖಂಡಿಸಿರೋದನ್ನ ನಾವು ಅವನು ನಾವು ಒಂಥರ ಹೇಳೋದೇ ನನಗೆ ಒಂಥರ ಆಗುತ್ತೆ ಭಾಷೆ ಬಳಕೆ ಮಾಡೋದಕ್ಕೆ. ಅದನ್ನ ನಾವೆರಡು ಸಂಘಟನೆ ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ನಮ್ಮ ಬೇಡಿಕೆ ಇತ್ತು, ಬೇಡಿಕೆ ಅಂದ್ರೆ ಅವ್ರನ್ನ ಕೂಡಲೇ ಬಂಧಿಸಬೇಕು ಅಂತ ಬಂಧಿಸಿದ್ದಾರೆ. ಸರ್ಕಾರ ಕೂಡ ಕಡಿಮೆ ಅವಧಿಲೇ ಈ ಒಂದು ಏನು ಇವತ್ತು ಸಮಾಜದ ಸ್ವಾಸ್ಥ್ಯವನ್ನೇ ಕೆಡಿಸುವಂತ ಒಬ್ಬ ಜನಪ್ರತಿನಿಧಿನೂ ಅಂದೇನೆ, ಒಬ್ಬ ಸಂವಿಧಾನ ಪ್ರಿಯ ವ್ಯಕ್ತಿನೂ ಕೂಡ ಅಂದೇನೆ ಅವಹೇಳನಕಾರಿ ಮಾತಾಡೋದ್ರ ಬಂಧಿಸಿದ್ದಾರೆ. ಬಂಧಿಸಿರೋದಕ್ಕೆ ನಾವು ಸರ್ಕಾರವನ್ನ ತುಂಬು ಹೃದಯದಿಂದ ಅಭಿನಂದಿಸ್ತೀವಿ. ಆದ್ರೆ ಬಂಧಿಸೋದ್ರ ಜೊತೆಗೆ ಮೂಲಭೂತವಾಗಿ ಸರ್ಕಾರಕ್ಕೆ ನಮ್ಮ ಮನವಿ ಏನು ಅಂದ್ರೆ, ಈ ತರ ಕುಚೋದ್ಯರು ಈ ತರ ಜನರಲ್ಲಿ ಭಾವೋದ್ರೇಕವನ್ನ ಮಾಡುವ, ಯಾಕೆಂದ್ರೆ ಈಗ ಪತ್ರಿಕಾಗೋಷ್ಠಿಯಲ್ಲಿ ಅಷ್ಟೊಂದೆಲ್ಲ ಹೇಳಕ್ಕಾಗಲ್ಲ. ಅದು ಇದು 100 ವರ್ಷದ ಇತಿಹಾಸದಲ್ಲಿ ಏನೇನಾಗಿದೆ, ಎತ್ತೆತ್ತಾಗಿದೆ, ಎಲ್ಲಿಂದ ಬರ್ಬೇಕಾಗತ್ತೆ ಅಂದ್ರೆ ಹೆಗ್ಡೆಯವರಿಂದ, ಗೋಲ್ವಾಲ್ಕರ್ನಿಂದ, ದೀನ್ ದಯಾಳ್ ಉಪಾಧ್ಯಾಯನಿಂದ ಹಿಡ್ಕೊಂಡು ಗಾಂಧಿ ಮರಣದಿಂದ ಹಿಡ್ಕೊಂಡು ಇಲ್ಲಿ ಗೌರಿ ಲಂಕೇಶ್ ಮಾಡ ದಾಬೋಲ್ಕರ್ ಮರಣದವರೆಗೂ ಕೂಡ ಬರ್ಬೇಕಾಗತ್ತೆ. ಒಳ್ಳೆ ಕೆಲಸ ಎಷ್ಟು ಮಾಡೋದು, ಸಮಗ್ರ ಅದೇ ಧರ್ಮವನ್ನ ಪ್ರಚಾರ ಮಾಡ್ತಿರೋದ್ರ ಬಗ್ಗೆನೂ ಇದಾಗುತ್ತೆ. ಅದು ದೊಡ್ಡ ವಿಷಯ ಅದು, ಆಯ್ತಾ? ಅದ್ರ ಪ್ರಿಯಾಂಕ ಖರ್ಗೆ ಅವ್ರು ಹೇಳಿರುವಂಥದ್ದು. ಇವಾಗ ಉದಾಹರಣೆಗೆ ಒಂದು ಸರ್ಕಾರಿ ಶಾಲೆ ಪರ್ಮಿಷನ್ ಇಲ್ಲ ಗಿರ್ಮಿಷನ್ ಇಲ್ಲ, ಒಂದು ದೊಣ್ಣೆ ಹಿಡ್ಕೊಂಡು ಏನೋ ಮಾಡ್ತಿರ್ತಾರೆ. ಅಲ್ಲಿ ಮುಸ್ಲಿಂ ನಮಾಜ್ ಮಾಡಕ್ ಬಿಡ್ತಾರಾ? ಬಿಡ್ತಾರೆ ಯಾರಾದ್ರು? ಕ್ರಿಶ್ಚಿಯನ್ ಮಾಡಕ್ ಬಿಡ್ತಾರಾ? ಹಂಗ ನೋಡಿದ್ರೆ ಇವತ್ತೇನಾಗ್ತದೆ, ಸಂವಿಧಾನ ಇರೋದು ಜಾತ್ಯತೀತ ಧರ್ಮಾತೀತ. ಇಲ್ಲಿ ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವದ ಆಧಾರದ ಮೇಲೆ ಸಂವಿಧಾನ ಇರುವಂಥದ್ದು. ಆ ಚಟುವಟಿಕೆಗಳಲ್ಲಿ ಆಗ್ಬೇಕೇ ಹೊರತು ಭಾವೋದ್ರೇಕ ಬರ್ಸುವಂಥದ್ದಾಗಬಾರ್ದು. ಆದ್ರೆ ವೈಚಾರಿಕ, ವೈಜ್ಞಾನಿಕ ಭಾವೋದ್ರೇಕ, ಬೌದ್ಧಿಕೋದ್ರೇಕ ಬರ್ಸ್ಬೇಕು. ಇಲ್ಲಿ ಭಾವೋದ್ರೇಕ ಚಟುವಟಿಕೆ ಮಾಡೋದ್ರ ಮೂಲಕ ಏನಾಗ್ತದೆ, ಎಲ್ಲ ಒಂದ್ ಕಡೆ ಮನುಷ್ಯ ಮನುಷ್ಯನ ನಡುವೆ ಪ್ರೀತಿ. ನಾವು ನಮ್ಮ ಅದಕ್ಕೆ ನಮ್ಮ ಸಂಘಟನೆಗಳು ಹೇಳ್ತೀವಿ, ಜಾತಿ ಪ್ರೀತಿ ಸುಟ್ಟಾಕಿ, ಧರ್ಮದ ಪ್ರೀತಿ ಸುಟ್ಟಾಕಿ, ಪ್ರೀತಿ ಜಾತಿ ಹುಟ್ಟಾಕಿ ಅಂತೀವಿ ನಾವು. ಇವತ್ತಾಗ್ಬೇಕಾಗಿರೋದು ಮನುಷ್ಯ ಮನುಷ್ಯನ ನಡುವೆ ಪ್ರೀತಿ ಬರ್ಸಿಯುವಂಥದ್ದು. ಅದನ್ನೇ 10ನೇ ಶತಮಾನದಲ್ಲಿ ಪಂಪ ಹೇಳಿದ್ದು ಮಾನವ ಕುಲಂ ತಾನೊಂದೇ ವಲಂ ಅಂತ. ಅದನ್ನೇ 20ನೇ ಶತಮಾನದಲ್ಲಿ ಮೊನ್ನೆ ಕುವೆಂಪು ಅವರು ಹೇಳಿದ್ದು ವಿಶ್ವಮಾನವನಾಗು ಅಂತೇಳಿ. ಹಾಗೇನಿಲ್ಲ, ಅವರು ಬ್ಯಾನ್ ಮಾಡಿ ಅಂತ ಹೇಳಿದ್ರೆ ಅದರ ಚಟುವಟಿಕೆಗಳ ಪರಾಮರ್ಶೆ ಮೇಲೆ ಅದರ ರಿಜಿಸ್ಟ್ರೇಷನ್ ಅದ್ರ ಪರ ಸರ್ಕಾರಕ್ಕೆ ಸೂಕ್ತ ಕ್ರಮ ತಗೊಳ್ತದೆ. ನಮ್ಮ ಇದೇನು ಅಂದ್ರೆ, ಪ್ರಿಯಾಂಕ ಖರ್ಗೆ ಅವರು ಬರೆದದ್ದು ಪತ್ರಕ್ಕೂ ಅವ್ರನ್ನ ಬೈದಿರೋ ಪದಗಳಿಗೂ ಯಾರೂ ಕೂಡ ನಾಗರಿಕತೆ ಬಯಸೋರ ಪದ ಕೇಳಿಸ್ಕೊಳಕ್ಕಾಗಲ್ಲ.
ಸರ್ಕಾರಿ ಕಚೇರಿಗಳಲ್ಲಿ ಯಾವುದೇ ರೀತಿಯ ಚಟುವಟಿಕೆಗಳನ್ನು ಆ ಪಠ್ಯಪುಸ್ತಕ ಬೋಧನೆ ಬಿಟ್ಟರೆ ಯಾವುದೇ ಮಾಡಬಾರ್ದು ಅಂತ 2013ರಲ್ಲಿ ಆಲ್ರೆಡಿ ಅದೇ ಸರ್ಕಾರ ಯಾವುದೇ ಇರಲಿ ಅಧಿಕಾರದಲ್ಲಿ ಆ ಆದೇಶ ಹೊರಡಿಸಿದ ಮೇಲೆ ಪ್ರಿಯಾಂಕ್ ಖರ್ಗೆನೇ ಮಾಡಿಬಿಟ್ರು. ಪ್ರಿಯಾಂಕ್ ಖರ್ಗೆ ಕೇಳಿದ್ದೇನು, ನಿಷೇಧ ಮಾಡಿ RSS ಅಂತ ಕೇಳಿಲ್ಲ. RSS ಯಾರೂ ನಿಷೇಧ ಮಾಡಿ ಅಂತ ಹೇಳಿಲ್ಲ. ಆ ಚಟುವಟಿಕೆಗಳು ನಡೆಸೋದು ಬೇಡ ಅಂತ ಹೇಳಿದ್ದಾರೆ. ಈಗ ದೊಡ್ಡ ದೊಡ್ಡ ಬಿಷಪ್ ಕಾಟನ್ ಸ್ಕೂಲ್ ಇದೆ, ಒಳ್ಳೊಳ್ಳೆ ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಡೊನೇಷನ್ ತಗೊಳ್ಳೋ ಸ್ಕೂಲ್ಗಳಲ್ಲಿ ಮಾಡಲಿ, ಒಂದು ಗಂಟೆ ಅಭ್ಯಾಸ ಅದಕ್ಕೆ ಮೀಸಲಿಡಲಿ. RS ಚಿಂತನೆ ಯಾಕೆ ಮಾಡಲ್ಲ? ಅಲ್ಲೆಲ್ಲ ಉನ್ನತ ಅಧಿಕಾರಿಗಳ ಮಕ್ಕಳು, ಒಳ್ಳೆ ಒಳ್ಳೆ ರಾಜಕಾರಣಿಗಳ ಮಕ್ಕಳು ಅವ್ರು ಓದ್ತಾರೆ ಅಂದರೆ ಅವ್ರಿಗೆ ಶಿಸ್ತು, ಸಂಯಮ, ಸ್ವಿಮ್ಮಿಂಗು, ಕರಾಟೆ ಇಂಥದ್ದು ಕಲಿಸ್ಬೇಕು.
ಬಡವರು, ದಲಿತರು, ಹಿಂದುಳಿದ ವರ್ಗದ ಮಕ್ಕಳು ನಡೆಯೋ ಸರ್ಕಾರಿ ಶಾಲೆಗಳನ್ನು ದೇಶ ವಿಭಜನೆ ಮಾಡೋದಕ್ಕೆ, ಸಂವಿಧಾನ ವಿರೋಧಿಯಾಗಿ ಅವರನ್ನು ಬೆಳೆಸೋದಕ್ಕೆ ಈ ರೀತಿ ಇರಬೇಕು. ಇದು ಮಾಡಿರೋದ್ರಲ್ಲಿ ತಪ್ಪೇನಿದೆ? ಏನು ಖಂಡಿಸ್ಬೇಕು? ಆದೇಶ ಯಾವಾಗಾಯಿತು, ಯಾವುದಾಯಿತು ಅಂತ. ಅದೊಂದೇ ಅಲ್ಲ, ಪ್ರಿಯಾಂಕ್ ಖರ್ಗೆ ಅವರು ಇದೊಂದೇ ವಿಷಯಕ್ಕೆ ಬರ್ತಾರೆ, ದಲಿತರ ಪರವಾಗಿರ್ತಾರೆ, RSS ವಿರೋಧ ಇರ್ತಾರೆ ಅಂತಿಲ್ಲ. ಐತಿಹಾಸಿಕ ಮಾಡಿದ್ದಾರೆ. ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಅವ್ರು ಮಾಡಿರೋ ಐತಿಹಾಸಿಕ ಸಾಧನೆಗಳು ಖಂಡಿತ ಒಂದು ಎರಡಲ್ಲ, ಕೆಲವು ಉದಾಹರಣೆಗಳು ಕೊಡ್ತೇನೆ. ಕೌನ್ಸಲಿಂಗ ಮೂಲಕ ವರ್ಗಾವಣೆ ಅಂದರೆ ಒಬ್ಬ PDO equal to tahsildar level, ಅಂದರೆ ಅಷ್ಟು ಬಲಾಢ್ಯ, ಅಷ್ಟು ಶಾಸಕರಿಗೆ ಆಪ್ತರು. ಅದನ್ನು ಕೂಡ ಕೇರ್ ಮಾಡದಿರ ಕೌನ್ಸಿಲಿಂಗ್ ಮುಖಾಂತರ ಸಾವಿರಾರು ಜನ, ಅಂದರೆ 2800 ಜನನ್ನ ಅವರು ವರ್ಗಾವಣೆ ಮೂಲಕ ಪಾರದರ್ಶಕ ಮೂಲಕ ನಿನಗೆ ಯಾವ ಜಾಗ, ಬೆಳಗಾಮಲ್ಲಿ ಇದ್ದವ್ರು ಕೋಲಾರ ಬಂದಿದ್ದಾರೆ, ಕೋಲಾರಲ್ಲಿದ್ದವ್ರು ಬೆಳಗಾಂ ಬಂದಿದ್ದಾರೆ, ಯಾವುದೇ ಅವ್ಯವಹಾರ ಆಗದಿರ ಪಾರದರ್ಶಕವಾಗಿ ಇದು ಮಾಡಿದ್ದಾರೆ. IT BT ತಂತ್ರಾಂಶದಲ್ಲಿ ಅವರು ಇಡೀ ಜಗತ್ತಿನಲ್ಲೇ 9ನೇ ಪವರ್ಫುಲ್ ಮಂತ್ರಿ ಅನ್ನೋ ಶಬಾಷ್ಗಿರಿ ಪಡ್ಕೊಂಡಿದ್ದಾರೆ. ವೈಯಕ್ತಿಕವಾಗಿ ಅವ್ರ ತೇಜೋವಧೆ, ಅವ್ರ ಕುಟುಂಬ ತೇಜೋವಧೆ ಏನಕ್ಕೆ ಮಾಡಬೇಕು, ಯಾವ್ದು ಮಾಡಬೇಕು, ಏನು ದೇಶ ಮುಂದುವರಿಯೋದಕ್ಕೆ, ದೇಶ ಯಾವ ರೀತಿ ಅಭಿವೃದ್ಧಿ ಹೊಂದಬೇಕು, ಯಾವ ವಿದ್ಯೆ ಇದು ಮಾಡಬೇಕು, ಅದಕ್ಕಾಗಿ ಇದು ಮಾಡಲಿ. ಈ ಸಭಾ ಈ RDPR SC/ST ನೌಕರ ಸಂಘ ಮತ್ತು SC/ST ನೌಕರ ಸಮನ್ವಯ ಸಮಿತಿ ಯಾವಾಗಲೂ ಪ್ರಿಯಾಂಕ್ ಖರ್ಗೆ ಸಾಹೇಬರ ಜೊತೆಯಲ್ಲೇ ಇರುತ್ತೆ. ಆದರೆ ನಾವು ಬೀದಿಗಳು ಕೂಡ ಇಳಿತೀವಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನೌಕರರು, ಇತರ ನೌಕರರಿಗೂ ಆತ್ಮಹತ್ಯೆಗಳು ಏನು ನಡೀತಿದೆ ಅವುಗಳು ಕಡಿಮೆ ಆಗೋದಕ್ಕೆ ಇವರು ಸಹಕಾರಿಯಾದಂಥ ಒಂದು ವ್ಯವಸ್ಥೆನೇ ಮಾಡಿದ್ದಾರೆ ಅಷ್ಟೇ. ಇದೊಂದು ಕಪ್ಪು ಚುಕ್ಕೆ, ಅದೊಂದು ನಡಿಬಾರ್ದಾಗಿರೋ ಘಟನೆ ನಡೆದು ಬಿಟ್ಟಿದೆ.
ಅಪವಾದ ವಿಷಾದ.
ಅದಕ್ಕೆ ನಾವು ವಿಷಾದ ವ್ಯಕ್ತಪಡಿಸ್ತಾ ಇದ್ದೀವಿ sir.
Thank you.
Thank you sir.
ಸ್ನೇಹಿತರೆ, ಇಷ್ಟೊತ್ತವರೆಗೂ ನಮ್ಮ ಪತ್ರಿಕಾಗೋಷ್ಠಿಲಿದ್ದು ಕೆಲವು ಪ್ರಶ್ನೆಗಳನ್ನು ಕೇಳಿ ಸಲಹೆಯನ್ನು ಕೊಟ್ಟಿದ್ದಕ್ಕೆ ನಿಮಗೆ ಕರ್ನಾಟಕ ರಾಜ್ಯ ಗ್ರಾಮೀಣಾಭಿವೃದ್ಧಿ ಇಲಾಖೆ SC/ST ಅಧಿಕಾರಿ ನೌಕರ ಸಂಘ ಮತ್ತು ಕರ್ನಾಟಕ ರಾಜ್ಯ ಸರ್ಕಾರಿ SC/ST ನೌಕರ ಸಮನ್ವಯ ಸಮಿತಿ ಎರಡರ ಪರವಾಗೂ ಕೂಡ ಅಭಿನಂದನೆಗಳನ್ನು ಹೇಳ್ತೀವಿ. ನಮಸ್ಕಾರ.
ಅದಕ್ಕೆ ಮುಂಚೆಯಿಂದ ನಡೆದಿರೋಂಥ ಘಟನೆ ಅಂತ ತಾವು ಹೇಳ್ತಿದ್ದೀರಾ ಸರ್? ಪ್ರತಿ ಹಂತದಲ್ಲೂ ಅಲ್ಲ ಅಲ್ಲ ಅಲ್ಲ, ಈಗ ಮೊನ್ನೆ ನಡೆದಿರೋದೊಂದು
ಇಲ್ಲ ಇಲ್ಲ, ಈಗ ಮೊನ್ನೆದು.
ಲೇಡಿ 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 ಸತ್ತೋಗಿದ್ದಾಳೆ.
ಘಟನೆ ಸರ್. ಅಲ್ಲಲ್ಲ, ನಮ್ಮಲ್ಲಿ ನೋಡಿ ಸರ್, ದಯವಿಟ್ಟು ಅಂತ ತಿಳ್ಕೊಳ್ಳಿ, ಇವರು ಬಂದ ಮೇಲೆ ಅದಕ್ಕಿಂದೆ ಭಾಳಷ್ಟು ಕಡೆ ಸಂಬಳಗಳು 10 ತಿಂಗಳು 15 ತಿಂಗಳು ಎಲ್ಲ ಲೇಟ್ ಆಗೋದು. ನಾವೇ ಪಂಚಾಯಿತಿ ಮೂಲಕ, ನಮಗೆ ಸ್ಥಳೀಯ ಸರ್ಕಾರವಾಗಿರೋದ್ರಿಂದ ನಾವೇ ನಮ್ಮ ಮೂಲಕ ನಾವು ಸಂಬಳವನ್ನು ಕೊಡೋದಕ್ಕೆ ಅವಕಾಶ ಕಲ್ಪಿಸಲಾಗಿದೆ. ಹಿಂದಿನ ಸರ್ಕಾರದಲ್ಲಿ ಏನು ಮಾಡಿದ್ರು, ನಮಗೆ ಈ ಆನ್ಲೈನಲ್ಲಿ ಎಲ್ಲ ಗ್ರಾಮ ಪಂಚಾಯತಿ ನೌಕರರಿಗೂ ಸಂಬಳವನ್ನು ಗ್ರಾಮ ಪಂಚಾಯತಿಗೆ ಏನು ಒಂದು ಸ್ಟ್ಯಾಚ್ಯೂಟ್ರಿ ಅಮೌಂಟ್ ಕೊಡಬೇಕಾಗಿತ್ತು, ಅದರ ಬದಲಾಗಿ ನಾವು ಸಂಬಳಕ್ಕೆ ಕೊಡ್ತೀವಿ ಅಂತ ಅದನ್ನ ಸೆಂಟ್ರಲೈಸ್ ಮಾಡಿದ್ರು, ಅಂದ್ರೆ ಡಿಜಿಟಲೈಸ್ ಮಾಡಿದ್ರು.
ಅನುದಾನ.
ಪ್ರತಿ ನೌಕರ ತನ್ನ ಅಬ್ಬೆಟ್ ಕೊಟ್ಟು ಗ್ರಾಮ ಪಂಚಾಯತಿ ಸಿಬ್ಬಂದಿ ಕೂಡ, ಅಲ್ಲಿ ಗ್ರಾಮ ಪಂಚಾಯತಿ ಸಿಬ್ಬಂದಿ ಅಂದ್ರೆ ಗ್ರಾಮ ಪಂಚಾಯತಿಗಳು ನೇಮಕಾತಿ ಮಾಡ್ಕೊಂಡಿರೋ water man, bill collector, data entry operator, sweepers, attenders ಇವರು.
DBT.
PDO, secretary ಮತ್ತು SD ಇವರೆಲ್ಲ ಸರ್ಕಾರಿ ನೌಕರರಾಗೋದ್ರಿಂದ ಸರ್ಕಾರದಿಂದ ನಮಗೆ ಬರುತ್ತೆ. ಸೊ ಈ ಥರ ಡಿಜಿಟಲೈಸ್ ಮಾಡಿದ್ರಿಂದ ಏನಾಯಿತು ಸರ್, ಈ ಸ್ಟ್ಯಾಚ್ಯೂಟ್ರಿ ಗ್ರಾಂಟ್ಸ್ ಯಾವಾಗ ಬರುತ್ತಲ್ಲ, ಆ ಪಂಚಾಯತಿಗೆ ರಿಲೀಸ್ ಆಗುತ್ತಲ್ಲ, ಆವಾಗ ಅದನ್ನು ಪೇ ಮಾಡ್ಕೋತಾ ಬಂದರು. ಇಲ್ಲಿ ಏನಾಗ್ತದೆ, ಕೆಲವರು ಅವರು ಎಲಿಜಿಬಲ್ಲೇ ಇರಲ್ಲ, ಹೆಚ್ಚುವರಿಯಾಗಿ ನೇಮಕ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಅಲ್ಲೇನೋ ಪೊಲಿಟಿಕಲ್ ಪ್ರೆಷರಿಂದ ಏನೋ ಲೋಕಲಿ ಆ ಹೆಚ್ಚುವರಿ ನೇಮಕ ಆದಂಥವ್ರಿಗೆ ಬಯೋಮೆಟ್ರಿಕ್ ಕೊಟ್ಟು ಪಾವತಿ ಆಗಲ್ಲ. ಇವರು ಮ್ಯಾನುವಲ್ ಕೊಡಬೇಕು, ಏನೋ ತಾತ್ಕಾಲಿಕ ಸಿಬ್ಬಂದಿ ಅನ್ನೋ ಹೆಸರಲ್ಲಿ ಅವ್ರಿಗೆ ಪಾವತಿ ಮಾಡ್ಬೇಕು ಸರ್. ಈ ಇದರಲ್ಲಿ ನಮ್ಮಲ್ಲಿ ಏನಾಗಿದೆ, ಪಂಚತಂತ್ರ 2.0 ಅಂತ ಇವ್ರು ಬಂದ ಮೇಲೆ ಮಾಡಿರೋದ್ರಲ್ಲಿ ಏನಾಗಿದೆ, ಗ್ರಾಮ ಪಂಚಾಯತಿ ಹಂತದಲ್ಲಿ ನಡೆಯುವಂಥ ಭ್ರಷ್ಟಾಚಾರಗಳನ್ನು ಕಂಟ್ರೋಲ್ ಮಾಡಬೇಕು ಅನ್ನೋ ಒಂದೇ ಕಾರಣದಿಂದ ಎಲ್ಲವನ್ನು ಡಿಜಿಟಲೈಸ್ ಮಾಡೋರು ಸರ್.
DBT.
ಈಗ ಏನಾಗ್ತದೆ, ನಾವು ಇನ್ನೂ ಮುಂದುವರಿಬೇಕು. ಯಾಕಂದರೆ ಅಲ್ಲಿ ಏನು ಮಾಡಿದ್ದಾರೆ, ನಾವು ಪ್ರತಿನಿತ್ಯ ಮಾಡೋಂಥ 1 ರೂಪಾಯಿ ಖರ್ಚಿಂದ ಹಿಡಿದು 1 ರೂಪಾಯಿ ತೆರಿಗೆ ಯಾವ ಸಂಸ್ಥೆಯಿಂದ ಬಂತು, ಆ ಸಂಸ್ಥೆ ಎಷ್ಟು ಆಕ್ಚುಲಿ ಕಟ್ಟಬೇಕು, ಇದು ಎಲ್ಲವನ್ನು ಸ್ಟ್ರೀಮ್ಲೈನ್ ಮಾಡಿದೆ. ಈ ಸ್ಟ್ರೀಮ್ಲೈನ್ ಆಗಿರೋದ್ರಿಂದ ಈ ಟ್ಯಾಕ್ಸ್ ಅವ್ರಿಗೇನು ಪೇಮೆಂಟ್ ಮಾಡಬೇಕಲ್ಲ ನಾವು, ಅಲ್ಲಿ ಲಭ್ಯತೆ ಇದ್ದರೆ, ಟ್ಯಾಕ್ಸ್ ವಸೂಲಿ ಮಾಡಿರೋ ಲಭ್ಯತೆ ಇದ್ದರೆ ವಿತ್ ಸ್ಪೆಷಲ್ ಪರ್ಮಿಷನ್ ಅವ್ರಿಗೆ ಪಾವತಿ ಮಾಡ್ಬೇಕು ಸರ್. ಇಲ್ಲೂ ಕೆಲವ್ರದ್ದು ಹಂಗೆ ಆಗಿದೆ. ಏನಂದರೆ ಸರ್ಕಾರದ ನಿಯಮಗಳನ್ನು ಮೀರಿ ಕೆಲವು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಅವರೇನೆ ನೇಮಕಾತಿ ಮಾಡ್ಕೊಬಿಟ್ಟಾರೆ ಹೆಚ್ಚುವರಿಯಾಗಿ.
ಈಗ ಅದು.
ಅಂತ.